ಈ ಬಾರಿ Lok Sabha ಚುನಾವಣೆಯಲ್ಲಿ ಕರ್ನಾಟಕದಲ್ಲೂ ಕೂಡ ಅಚ್ಚರಿ ರೀತಿಯ ಫಲಿತಾಂಶ ಬಂದಿದೆ. BJP ಜೆಡಿಎಸ್ ಮೈತ್ರಿಯ ನಡುವೆ ಕೂಡ Congress 9 ಕ್ಷೇತ್ರಗಳಲ್ಲಿ ಗೆದ್ದಿದ್ದು ರಾಜ್ಯ Congress ಗೆ ಒಂದು ರೀತಿ ಮುಖ ಉಳಿಸಿಕೊಳ್ಳೋ ಫಲಿತಾಂಶ ಬಂದಿದೆ. ದೊಡ್ಡ ಗೆಲುವು ಯಾರಿಗೂ ಕೂಡ ಸಿಕ್ಕಿಲ್ಲ, ಆದರೆ ಎಲ್ಲರಿಗೂ ಮುಖ ಉಳಿಸಿಕೊಳ್ಳೋ ಸಿಚುವೇಶನ್ ರಾಜ್ಯದಲ್ಲಿ ಕಾಣಿಸ್ತಾ ಇದೆ. ಅಫ್ಕೋರ್ಸ್ ಇಲ್ಲಿ ಸಿದ್ದರಾಮಯ್ಯ ನಮಗೆ ಅಂದುಕೊಂಡಷ್ಟು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಹಿಂದಿನ Congress ಪರಿಸ್ಥಿತಿಗೆ ಹೋಲಿಸ್ಕೊಂಡ್ರೆ ಕಳೆದ ಚುನಾವಣೆಯಲ್ಲಿ ಏನು ಕಿತ್ಕೊಂಡು ಹೋಗಿತ್ತು, ಒಂದೇ ಒಂದು ಸೀಟ್ ಬಂದಿತ್ತು, ಅದಕ್ಕೆ ಕಂಪೇರ್ ಮಾಡಿದ್ರೆ ಈ ಬಾರಿ ಅವರಿಗೆ ಡಬಲ್ ಡಿಜಿಟ್ಗೆ ಹತ್ತಿರದ ನಂಬರ್ ಬಂದಿದೆ. ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮುಜುಗರನೂ ಇಲ್ಲ, ದೊಡ್ಡ ಸಡಗರನೂ ಇಲ್ಲ, ಆ ರೀತಿಯಾಗಿದೆ. ಅವ್ರಿಗೆ ಮಾತ್ರ ಅಂತಲ್ಲ, ಎಲ್ಲರಿಗೂ ಕೂಡ ಹಾಗೆ ಆಗಿದೆ. ಹಾಗಿದ್ರೆ ಇದಕ್ಕೆ ಏನ್ ಕಾರಣ? Congress ಗೆ ಪ್ಲಸ್ ಆಗಿದ್ದಲ್ಲಿ, ಹಾಗಂತ BJP ಕೂಡ ತೀರಾ ಕಳಪೆ ಪರ್ಫಾರ್ಮೆನ್ಸ್ ಏನು ತೋರಿಸಿಲ್ವಲ್ಲ, ಅವರು ಕೂಡ 17 ಸೀಟ್ ಗೆದ್ದಿದ್ದಾರೆ ಕರ್ನಾಟಕದಲ್ಲಿ. ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರೋ ಹಾಗೆ ದೇಶವ್ಯಾಪಿ Modi ಯ ಅಲೆ ಕಳೆದೆರಡು ಚುನಾವಣೆಗಳಲ್ಲಿ ಇದ್ದಷ್ಟು ಇರಲಿಲ್ಲ. ರಾಜ್ಯದಲ್ಲಿ ಸೂಕ್ತ ನಾಯಕತ್ವದ ಕೊರತೆ ಕೂಡ ಕಾಣಿಸ್ತಾ ಇತ್ತು. ಬಂಡಾಯ, ಬಣ ಬಡಿದಾಟ ಎಲ್ಲ ಇತ್ತು. ಇಷ್ಟಾದರೂ ಕೂಡ 17 ಸೀಟ್ ಗೆಲ್ಲುವಲ್ಲಿ BJP ಕೂಡ ಯಶಸ್ವಿಯಾಗಿದೆ. ಹಾಗಿದ್ರೆ ಕರ್ನಾಟಕದಲ್ಲಿ ಯಾವ ರೀತಿ ಚುನಾವಣೆ ಆಗಿದೆ, ಜೆಡಿಎಸ್ ಒಳಗೊಳಗೆ ನಗ್ತಾ ಇರೋದು ಯಾಕೆ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಫಲಿತಾಂಶದ ಮೇಲೆ ಚೂರು ಕಣ್ಣಾಡಿಸ್ಬಿಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಸುಮಾರು 28 Lok Sabha ಕ್ಷೇತ್ರಗಳಿದ್ವು. ಈ ಪೈಕಿ ಜೆಡಿಎಸ್ 2, Congress 9 ಹಾಗೂ BJP 17 ಸೀಟಲ್ಲಿ ಗೆಲುವನ್ನು ದಾಖಲಿಸಿವೆ. ವೋಟ್ ಶೇರ್ ವಿಚಾರಕ್ಕೆ ಬಂದರೆ Congress 45.34% ವೋಟ್ ಶೇರ್ ಪಡೆದಿದೆ. BJP 1% ಜಾಸ್ತಿನೇ ವೋಟ್ ಶೇರ್ ಪಡೆದಿದೆ, 46.04% ವೋಟ್ ಶೇರ್. ಜೆಡಿಎಸ್ 5.72% ವೋಟ್ ಶೇರ್ ಪಡ್ಕೊಂಡಿದೆ. ಇಲ್ಲಿ ಬೆಂಗಳೂರು ಭಾಗದ 4 ಕ್ಷೇತ್ರಗಳಲ್ಲೂ BJP ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಜಿದ್ದಾಜಿದ್ದಿನ ಕಣವಾಗಿದ್ದ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿಕೆ ಸುರೇಶ್ಗೆ BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ಸೋಲಿನ ರುಚಿಯನ್ನು ತೋರಿಸಿದ್ದಾರೆ. ಡಿಕೆಗೆ ಸ್ವಲ್ಪ ಮುಖಭಂಗ ಆಗಿದೆ. ಸಿಎನ್ ಮಂಜುನಾಥ್ 2 ಲಕ್ಷಕ್ಕೂ ಅಧಿಕ ಮತಗಳಿಂದ ಡಿಕೆ ಕೋಟೆಯನ್ನ ಪುಡಿಗಟ್ಟಿದ್ದಾರೆ. ಇನ್ನು ಬೆಂಗಳೂರು ಕೇಂದ್ರ Lok Sabha ಕ್ಷೇತ್ರದಲ್ಲಿ BJP ಅಭ್ಯರ್ಥಿ ಪಿಸಿ ಮೋಹನ್ ನಿರಂತರ 4ನೇ ಬಾರಿಗೆ ಗೆಲುವನ್ನು ದಾಖಲಿಸಿದ್ದಾರೆ. ಆರಂಭದಲ್ಲಿ ಮುನ್ನಡೆಯಲ್ಲಿದ್ದರು ಪಿಸಿ ಮೋಹನ್, ನಂತರದ ಸುತ್ತುಗಳಲ್ಲಿ ಹಿನ್ನಡೆ ಅನುಭವಿಸಿದ್ರು. Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಗೆಲ್ತಾರೆ ಅನ್ನೋ ವಾತಾವರಣ ನಿರ್ಮಾಣ ಆಗಿತ್ತು. ಆದರೆ ಈ ಬಾರಿ ಕೂಡ ಕಡೆಗೂ BJP ಕ್ಷೇತ್ರವನ್ನ ಉಳಿಸಿಕೊಂಡಿದೆ. ಇನ್ನು ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಮತ್ತು ರಾಜೀವ್ ಗೌಡ ನಡುವೆ ಜಿದ್ದಾಜಿದ್ದಿ ಸ್ಪರ್ಧೆ ಇತ್ತು. ಅಲ್ಲೂ ಕೂಡ ಶೋಭಾ ಕರಂದ್ಲಾಜೆ ಗೆದ್ದಿದ್ದಾರೆ. ಬೆಂಗಳೂರು ದಕ್ಷಿಣದಲ್ಲಿ BJP ಯುವ ಮೋರ್ಚಾ ಅಧ್ಯಕ್ಷ ತೇಜಸ್ವಿ ಸೂರ್ಯ Congress ನ ಸೌಮ್ಯ ರೆಡ್ಡಿ ವಿರುದ್ಧ ಆರಾಮಾಗಿ ಗೆಲುವನ್ನು ದಾಖಲಿಸಿಕೊಂಡಿದ್ದಾರೆ. ಅದನ್ನು ಬಿಟ್ಟರೆ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ವಿರುದ್ಧ ಜಗದೀಶ್ ಶೆಟ್ಟರ್ಗೆ ಗೆಲುವಾಗಿದೆ. ವಲಸಿಗ ವಲಸಿಗ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಕಷ್ಟು ಪ್ರಚಾರ ಮಾಡಿದ್ರು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅಲ್ಲಿ ಮುಖಭಂಗ ಆಗಿದೆ. ವಿಶೇಷ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತವರು ಕ್ಷೇತ್ರದಲ್ಲೇ ಜಗದೀಶ್ ಶೆಟ್ಟರ್ ಅತಿ ಹೆಚ್ಚು ಮತಗಳನ್ನ ಪಡ್ಕೊಂಡಿರೋದು ವಿಶೇಷ. ಇನ್ನು ವಿಜಯಪುರ ಕ್ಷೇತ್ರದಲ್ಲಿ ರಮೇಶ್ ಜಿಗಜಿಣಗಿ ಮತ್ತೆ ಆರ್ಎಸ್ ಬಂದಿದ್ದಾರೆ. ರಾಜು ಅಲಗೂರಿಗೆ ಸೋಲಾಗಿದೆ. ಇನ್ನು ಬಾಗಲಕೋಟೆಯಲ್ಲಿ 5ನೇ ಬಾರಿ ಆಯ್ಕೆ ಬಯಸಿ BJP ಯಿಂದ ಪಿಸಿ ಗದ್ದಿಗೌಡರು ಸ್ಪರ್ಧಿಸಿದ್ರು.
ಮೊದಲ ಸಲ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತಾ ಪಾಟೀಲ್ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ರು. ಆದರೆ ಅಂತಿಮವಾಗಿ BJP ಪಾಲಾಗಿದೆ. ಧಾರವಾಡದಲ್ಲಿ ಜೋಶಿ ತಮ್ಮ ಸ್ಥಾನವನ್ನ ಮತ್ತೊಮ್ಮೆ ಭದ್ರ ಮಾಡಿಕೊಂಡಿದ್ದಾರೆ. Congress ನ ವಿನೋದ್ ಅಸೂಟಿ ವಿರುದ್ಧ ಗೆದ್ದಿದ್ದಾರೆ. ಹಾವೇರಿಯಲ್ಲಿ ಬೇಡ ಬೇಡ ಅನ್ಕೊಂಡು ಎಲೆಕ್ಷನ್ಗೆ ಧುಮುಕಿದ್ದ ಬಸವರಾಜ ಬೊಮ್ಮಾಯಿ Congress ನ ಆನಂದ್ ಗಡ್ಡದೇವರ ಮಠ ವಿರುದ್ಧ ಗೆಲುವನ್ನ ಪಡೆದಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಮತ್ತು ರಕ್ಷಾರಾಮಯ್ಯರ ಸ್ಪರ್ಧೆಯಲ್ಲಿ ಸುಧಾಕರ್ಗೆ ಜನ ಜೈ ಅಂತ ಹೇಳಿದ್ದಾರೆ. ಚಿತ್ರದುರ್ಗದಲ್ಲಿ BN Chandrappa ಮತ್ತು ಗೋವಿಂದ್ ಕಾರಜೋಳ ನಡುವೆ ಸ್ಪರ್ಧೆ ಇತ್ತು. ವಲಸಿಗ, ಗೋ ಬ್ಯಾಕ್ ಕಾರಜೋಳ ಅಂತೆಲ್ಲ ಪ್ರಚಾರ ಆಗಿತ್ತು. ಆದರೆ ಕೊನೆಗೂ ಆ ಕ್ಷೇತ್ರವನ್ನ BJP ಉಳಿಸ್ಕೊಂಡಿದೆ. ಹಾಗೆ ತುಮಕೂರಲ್ಲಿ ಸರ್ಕಸ್ ಮಾಡಿ ಟಿಕೆಟ್ ಪಡೆದಿದ್ದ ವಿ ಸೋಮಣ್ಣ Congress ನ ಮುದ್ದ ಹನುಮೇಗೌಡ ವಿರುದ್ಧ ಗೆಲುವನ್ನು ಸಾಧಿಸಿದ್ದಾರೆ. ಅತ್ತ ದಕ್ಷಿಣ ಕನ್ನಡದಲ್ಲಿ BJP ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಭರ್ಜರಿ ಜಯ ಕಂಡ್ರೆ Congress ಅಭ್ಯರ್ಥಿ ಪದ್ಮರಾಜ್ 1 ಲಕ್ಷಕ್ಕೂ ಅಧಿಕ ಮತಗಳ ಸೋಲನ್ನು ಅನುಭವಿಸಿದ್ದಾರೆ. ಉತ್ತರ ಕನ್ನಡದಲ್ಲಿ ಅಂಜಲಿ ನಿಂಬಾಳ್ಕರ್ ವಿರುದ್ಧ BJP ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಿನ್ ಆಗಿದ್ದಾರೆ. ಈ ಸಲ ಅನಂತಕುಮಾರ್ ಹೆಗಡೆ ಫ್ಯಾಕ್ಟರ್ BJP ಗೆ ಹಿನ್ನಡೆ ಮಾಡಬಹುದು ಅಂತ ಹೇಳಲಾಗ್ತಿತ್ತು. ಆದರೆ ಅನಂತಕುಮಾರ್ ಹೆಗಡೆದು ವೈಯಕ್ತಿಕವಾಗಿ ಬಹಳ ಏನಲ್ಲಿಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಹಾಗೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಗೆಲುವನ್ನ ಕಂಡ್ರೆ ಅವರ ಪ್ರತಿಸ್ಪರ್ಧಿ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆಗೆ ಸೋಲಾಗಿದೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪರ ಬಂಡಾಯದ ನಡುವೆ ಕೂಡ ಗೀತಾ ಶಿವರಾಜ್ ಕುಮಾರ್ ವಿರುದ್ಧ BY Raghavendra ಚೆನ್ನಾಗಿ ಜಯವನ್ನ ಕಂಡಿದ್ದಾರೆ. ಮೈಸೂರಲ್ಲೂ ಕೂಡ ಪ್ರತಾಪ್ ಸಿಂಹ ಬಿಟ್ಟು ಮಹಾರಾಜ ಯದುವೀರ್ಗೆ BJP ಟಿಕೆಟ್ ಕೊಟ್ಟಿತ್ತು, ಅದು ಸಕ್ಸಸ್ ಆಗಿದೆ ಸ್ಟ್ರಾಟಜಿ. ಸಿದ್ದರಾಮಯ್ಯ ಅವರ ತವರಲ್ಲಿ Congress ನ ಲಕ್ಷ್ಮಣ್ ಸೋತ್ ಹೋಗಿದ್ದಾರೆ. ಈ ಮೂಲಕ ಮೊದಲಿನಷ್ಟು ಅಲ್ಲದೆ ಇದ್ರೂ ಕೂಡ ಒಂದು ಮಟ್ಟಿಗೆ ಕರ್ನಾಟಕದಲ್ಲಿ ನೆಲೆಯನ್ನು ಉಳಿಸಿಕೊಳ್ಳುವಲ್ಲಿ BJP ಯಶಸ್ವಿಯಾಗಿದೆ. ದೇಶಾದ್ಯಂತ ಯಾವ ರೀತಿ BJP ಗೆ ಲಾಸ್ ಆಯಿತೋ ಅದನ್ನು ನೋಡಿದಾಗ ಕರ್ನಾಟಕದಲ್ಲಿ Congress ಸರ್ಕಾರ ಇರುವಂತ ಈ ಸಂದರ್ಭದಲ್ಲಿ ಇನ್ನೂ ದೊಡ್ಡ ಲಾಸ್ ಆಗೋ ಸಾಧ್ಯತೆ ಇತ್ತು. ಸರ್ಕಾರ ಇರೋ ಕಡೆನೇ BJP Uttar Pradesh, ರಾಜಸ್ಥಾನದಲ್ಲೆಲ್ಲ ಚೆನ್ನಾಗಿ ಹೊಡೆಸ್ಕೊಂಡಿದೆ. ಇಲ್ಲಿ Congress ಭರ್ಜರಿ ಬಹುಮತದಲ್ಲಿ ಅಧಿಕಾರಕ್ಕೆ ಬಂದಿತ್ತು, ಗ್ಯಾರಂಟಿಗಳನ್ನೆಲ್ಲ ಜಾರಿ ಕೂಡ ಮಾಡಿತ್ತು. ಆದಾಗಿನೂ BJP ಒಂದು ಮಟ್ಟಿಗೆ ಮರ್ಯಾದೆ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇದಕ್ಕೆ ಮುಖ್ಯವಾಗಿದ್ದು Lok Sabha ಚುನಾವಣೆ, Modi ಅವರ ಟಿಕೆಟ್ ಅಲ್ಲಿ ಇದ್ದಿದ್ದು ಒಂದು ಕಾರಣ. ಏನೊಂದು ಯಡಿಯೂರಪ್ಪನವರಿಗೆ ಮತ್ತೆ BJP ಯಲ್ಲಿ ಮಹತ್ವವನ್ನು ಕೊಟ್ಟಿದ್ದ ಅವರ ಪುತ್ರ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಮಾಡಿದ್ದು ಎರಡನೇ ಕಾರಣ. ದಕ್ಷಿಣ ಕರ್ನಾಟಕದಲ್ಲಿದ್ದ ವೀಕ್ನೆಸ್ ಅನ್ನ JDS ಜೊತೆಗೆ ಅಲಯನ್ಸ್ ಮಾಡಿಕೊಂಡು ಒಂದು ಮಟ್ಟಿಗೆ ಮ್ಯಾನೇಜ್ ಮಾಡಿದ್ದು ಮೂರನೇ ಕಾರಣ ಅಂತ ಸದ್ಯಕ್ಕೆ ನಾವು ವಿಶ್ಲೇಷಣೆ ಮಾಡಬಹುದು. ಇನ್ನು Congress ವಿಚಾರಕ್ಕೆ ಬಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ Congress ಗೆ ಚೆನ್ನಾಗಿ ವೋಟ್ ಬಿದ್ದಿದೆ. ಆ ಭಾಗದಲ್ಲಿ ಕ್ಲೀನ್ ಸ್ವೀಪ್ ಮಾಡಿದೆ. ಈ ಸಲ ಆ ಭಾಗ ಸಂಪೂರ್ಣ Congress ಮಯ ಆಗಿ ಹೋಗಿದೆ. ಮೊದಲಿಗೆ ಬೀದರ್ನಿಂದ ಬರೋದಾದ್ರೆ ಕೇಂದ್ರ ಸಚಿವ ಭಗವಂತ್ ಖೂಬಾ ವಿರುದ್ಧ ರಾಜ್ಯದಲ್ಲಿನ ಸಚಿವರ ಮಗ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಗೆದ್ದಿದ್ದಾರೆ. ಬಳ್ಳಾರಿಯಲ್ಲಿ ರಾಮುಲು ವಿರುದ್ಧ ತುಕಾರಾಂ ಗೆದ್ದಿದ್ದಾರೆ. ರಾಯಚೂರಲ್ಲಿ Congress ನ ಜಿ ಕುಮಾರ್ ನಾಯಕ್ ಗೆದ್ದಿದ್ದಾರೆ. ಹಾಲಿ ಸಂಸದ ರಾಜ ಅಮರೇಶ್ವರ್ ನಾಯಕ್ ಸೋತಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ತವರು ಕಲಬುರಗಿಯಲ್ಲಿ ಹಾಲಿ ಸಂಸದ ಉಮೇಶ್ ಜಾಧವ್ ಸೋತರು. ಖರ್ಗೆ ಅಳಿಯ ರಾಧಾಕೃಷ್ಣ ದೊಡ್ಡಮನಿಯಲ್ಲಿ ಗೆದ್ರು. ಕೊಪ್ಪಳದಲ್ಲಿ Congress ನ ಕೆ ರಾಜಶೇಖರ್ ಬಸವರಾಜ್ ಹಿಟ್ನಾಳ್ ಗೆದ್ರೆ ಡಾಕ್ಟರ್ ಬಸವರಾಜ್ ಕೆ ಶರಣಪ್ಪ ಅಲ್ಲಿ ಸೋತಿದ್ದಾರೆ. ಆ ಕಡೆ ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕ್ ಜಾರಕಿಹೊಳಿ ಗೆದ್ದಿದ್ದಾರೆ. ದಾವಣಗೆರೆಯಲ್ಲಿ ವಿನಯ್ ಕುಮಾರ್ ಅವರ ಬಂಡಾಯದ ನಡುವೆ ಕೂಡ BJP ಯ ಗಾಯತ್ರಿ ಸಿದ್ದೇಶ್ವರ ವಿರುದ್ಧ ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದಿದ್ದಾರೆ. ಚಾಮರಾಜನಗರದಲ್ಲಿ BJP ಯ ಬಾಲರಾಜ್ ವಿರುದ್ಧ ಸಚಿವ ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ ಗೆದ್ದಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಚುನಾವಣೆ ಹಾಸನ ರಾಜಕೀಯದಲ್ಲಿ ಭಾರಿ ಅಲ್ಲೋಲ ಕಲ್ಲೋಲ ಉಂಟು ಮಾಡಿದೆ. ದೇವೇಗೌಡರ ಕುಟುಂಬದ ಭದ್ರಕೋಟೆಯಂತಿದ್ದ ಹಾಸನ ಈಗ Congress ನ ಪಾಲಾಗಿದೆ. ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ ವಿರುದ್ಧ Congress ನ ಶ್ರೇಯಸ್ ಪಟೇಲ್ ಗೆಲುವನ್ನ ದಾಖಲಿಸಿದ್ದಾರೆ. ಕರ್ನಾಟಕದಲ್ಲಿ Congress ಲಾಸ್ಟ್ ಟೈಮ್ಗಿಂತ ನಂಬರ್ ಅನ್ನ ಇಂಪ್ರೂವ್ ಮಾಡಿಕೊಂಡು ಇಷ್ಟು ಸ್ಥಾನಗಳಲ್ಲಿ ಗೆಲ್ಲೋಕೆ ಕಾರಣ 5 ಗ್ಯಾರಂಟಿಗಳ ಜಾರಿ. ಅದು ಕಲ್ಯಾಣ ಕರ್ನಾಟಕ ಮತ್ತು ಚಾಮರಾಜನಗರದಲ್ಲಿ Congress ಗೆ ಚೆನ್ನಾಗಿ ಕೈ ಹಿಡಿದಿದೆ. ಹಾಗೆ ಮಂತ್ರಿ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ದು 3 ಕಡೆ ವರ್ಕ್ ಆಗಿದೆ, ಚಿಕ್ಕೋಡಿ, ಬೀದರ್ ಮತ್ತು ಚಾಮರಾಜನಗರದಲ್ಲಿ. ಇನ್ನು ಅಂದುಕೊಂಡಷ್ಟು ಬರದೇ ಇರೋಕೆ ಕಾರಣ ಏನು? Congress ಡಬಲ್ ಡಿಜಿಟ್ಗೆ ಹೋಗೋ ಲೆಕ್ಕಾಚಾರ ಇತ್ತು, ಅಷ್ಟೆಲ್ಲ ಆಗಿಲ್ಲ. ಯಾಕಂದ್ರೆ ಮೈಸೂರಲ್ಲಿ ಒಕ್ಕಲಿಗ ಮತಗಳು ಕೈ ಹಿಡಿದಿಲ್ಲ. ಅಲಯನ್ಸ್ ಕಾರಣದಿಂದಾಗಿ Congress ಮತ್ತು JDS ಕಡೆಗೆ ಅದು ವಾಲಿದೆ. ಮಂಡ್ಯ, ಮೈಸೂರು, ಬೆಂಗಳೂರು ಗ್ರಾಮೀಣದಲ್ಲೇ, ಅಂದ್ರೆ ವಿಧಾನಸಭೆಯಲ್ಲಿ ದೊಡ್ಡದಾಗಿ ಗೆದ್ದಿರೋ ಭಾಗದಲ್ಲೇ Congress ಸೋತಿದೆ ಈ ಕಾರಣಕ್ಕಾಗಿ, ಅಲಯನ್ಸ್ನ ಕಾರಣಕ್ಕಾಗಿ. ಇನ್ನು JDS ಕಡೆಗೆ ಬಂದ್ರೆ JDS full happy. ಸ್ಪರ್ಧೆ ಮಾಡಿದ್ದೆ 3 ಕ್ಷೇತ್ರ, ಆ ಪೈಕಿ ಮಂಡ್ಯ ಮತ್ತು ಕೋಲಾರದಲ್ಲಿ JDS ಜಯವನ್ನ ಗಳಿಸಿದೆ. BJP ಜೊತೆಗಿನ ಮೈತ್ರಿ JDSಗೆ ಲಾಭವನ್ನ ತಂದಿದೆ. ಲಾಸ್ಟ್ ಟೈಮ್ ಒಂದೇ ಒಂದು ಸೀಟ್ ಹಾಸನದ ಪ್ರಜ್ವಲ್ ರೇವಣ್ಣ ಸೀಟ್ ಇತ್ತು. ಈ ಸಲ 2 ಸೀಟ್ JDSಗೆ ಸಿಕ್ಕಿದೆ. ಜೊತೆಗೆ BJP ಜೊತೆಗೆ ಮೈತ್ರಿಯ ಭಾಗವಾಗಿ ಇವರು ಗಂಡು ಕೊಟ್ಟಿದ್ರಲ್ಲ BJPಗೆ, ಡಾಕ್ಟರ್ CN Manjunath ಅವರನ್ನ ಕೊಟ್ಟಿದ್ರಲ್ಲ, ಅವರು ಕೂಡ BJP ಟಿಕೆಟಲ್ಲಿ ಗೆದ್ದು ಬಂದ್ಬಿಟ್ಟಿದ್ದಾರೆ. ಸೊ ಒಂದು ರೀತಿ ಹ್ಯಾಪಿ ಹ್ಯಾಪಿ ಮೂಮೆಂಟ್ JDSನವರಿಗೆ. ಹಳೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ಅವರು DK ವಿರುದ್ಧ ಮತ್ತೆ ಸ್ಟ್ರಾಂಗ್ ಆಗೋ ಅವಕಾಶ ಈಗ ಓಪನ್ ಆಗಿದೆ. ಯಾಕಂದ್ರೆ ಒಕ್ಕಲಿಗ ಮತಗಳಿಗೆ ಫೈಟಿಂಗ್ ನಡೀತಾ ಇದೆಯಲ್ಲ ಇಲ್ಲಿ, ಆ ಪ್ರಾಬಲ್ಯಕ್ಕೋಸ್ಕರ JDSನ ಈ ಫಸ್ಟ್ ಫ್ಯಾಮಿಲಿ ನಡುವೆ ಮತ್ತು DK family ನಡುವೆ. ಅದರಲ್ಲಿ ಈ ಚುನಾವಣೆಯಲ್ಲಿ ದೇವೇಗೌಡರ ಫ್ಯಾಮಿಲಿಗೆ ಮೇಲುಗೈಯಾಗಿದೆ. JDSಗೆ ಹೊಸ ಉತ್ಸಾಹ ಬಂದಿದೆ. ಕೇಂದ್ರದಲ್ಲಿ ಕುಮಾರಸ್ವಾಮಿಯವರು ಮಂತ್ರಿಯಾಗಿ ಇನ್ನಷ್ಟು ಪ್ರಭಾವವನ್ನು ಜಾಸ್ತಿ ಮಾಡಿಕೊಳ್ಳಿಕ್ಕೀಗ ಅವಕಾಶ ಅವರಿಗೆ ಓಪನ್ ಆಗಿದೆ.